ಅಲ್ಲ, ವೆಯ್ಟ್ ತುಂಬಾ ಜಾಸ್ತಿ ಅನ್ಸುತ್ತೆ, ಬಟ್ ಆಕ್ಚುಲಿ ಐಟಮ್ಸ್ ಕಡಿಮೆ ಅಂತಾನೆ ಅನ್ಸುತ್ತೆ ಅಲ್ವಾ? ಸ್ವಲ್ಪ ಬೆಳ್ಳಿ ಐಟಮ್ಸ್ ಇದೆ, ಇನ್ನು ದೀಪ ಇದೆ. ಚಿಪ್ಸ್ ನೋಡು,
ಅಯ್ಯೋ, ಇದಕ್ಕೆ ಹಾಕ್ಬಾರ್ದಾಗಿತ್ತು.
ಇದು ಸಮರ್ಥಂಗೆ ಅಂತ ಬೆಳ್ಳಿ ತಟ್ಟೆ ತಗೊಂಡ್ವಿ. ಇದು important, precious and costly gift. So four week long trip ಅಂತೂ ಬೇಗ ಮುಗ್ದೋಯ್ತು. ಈ ಸತಿ ಅಂತೂ ಡೊಮೆಸ್ಟಿಕ್ ಕೂಡ ನಾವು ಫ್ಲೈ ಮಾಡಿದ್ರಿಂದ ಹೇಗೆ ಟೈಮ್ ಹೋಯ್ತು ಅಂತಾನೆ ಗೊತ್ತಿಲ್ಲ, ಹಿಂಗೆ ಹೊಟ್ಟೋಯ್ತು. ಆಲ್ರೆಡಿ ವಾಪಸ್ ಕೆನಡಾಗೆ ಬಂದು ಒನ್ ಡೇ ಜೆಟ್ ಲ್ಯಾಗಲ್ಲಿ ಕಳೆದು ಇದ್ದೀವಿ. ಬಟ್ ಈಗ ಸುಟ್ಕೇಸ್ನೆಲ್ಲ ಓಪನ್ ಮಾಡೋ ಟೈಮ್, ಯಾಕೆಂದರೆ ಎಷ್ಟೊಂದು ಐಟಮ್ಸ್ ಬೇಕಾಗಿರೋವು ಇದೆ ನಾವು ಉಪಯೋಗಿಸ್ಕೊಳ್ಳೋಂಥವು. ಸೊ ಹಾಗಾಗಿ ಈಗ ಸುಟ್ಕೇಸ್ನ ಓಪನ್ ಮಾಡೋಣ ಒಂದೊಂದೇನೆ.
ಯಾವ್ದೋ ಚೂಸ್ ಒನ್ ಮಾಡ್ಬಿಡೋ ನೀನೆ ಫಸ್ಟ್.
ಯಾವುದು ಫಸ್ಟ್?
Red.
Red.
Red ಒಳಗೆ ಬೇಡ, ದೊಡ್ಡದು ಬಿಗ್ ಅಲ್ವಾ, ಬಿಗ್ ಒನ್ನಲ್ಲಿ
ಬಿಗ್ ಅಲ್ಲಿ ಯಾವ್ದು ಬೇಕು? ಈ ಫೋರ್ ಅಲ್ಲಿ ಯಾವ್ದು first?
Um, this one.
This one? Okay, let's go.
I want this. I want.
ಎಲ್ಲದೂ ಓಪನ್ ಮಾಡುತ್ತೆ.
ಎಲ್ಲಾನು ಓಪನ್ ಮಾಡುತ್ತೆ. First this one, okay?
Yes.
ನೀನು ಓಪನ್ ಮಾಡ್ತೀಯಾ?
Let's go. I want this.
Hmm Jai Shriram.
ಜಯ ಶ್ರೀರಾಮ್ ಅಂತ ಹೆಂಗಂದೆ?
Wait, this one. Amma, summer, Daddy, summer.
Hmm hmm
Okay,
Amma.
Open ಮಾಡೋ.
ರೆಡಿನಾ? ಭಾರ ಇದೆ, ಹುಷಾರು.
Yeah,
ಈ ಸತಿ ಎಲ್ಲ ಕರೆಕ್ಟಾಗಿ twenty three point four, twenty three point eight, twenty three point nine ಹಿಂಗೆ ಇತ್ತು.
ಟ್ವೆಂಟಿ ಫೋರ್ ಅದು ಇರಲಿಲ್ಲ, ಟ್ವೆಂಟಿ ತ್ರೀ ಒಳಗಡೆನೂ ಅದು ಇರಲಿಲ್ಲ.
ಯಾವುದು ಇರಲಿಲ್ಲ, ಎಲ್ಲ ಟ್ವೆಂಟಿ ತ್ರೀ ಒಳಗಡೆ ಇದ್ದಿದ್ರಿಂದ,
ಟ್ವೆಂಟಿ ತ್ರೀ ಒಳಗಡೆ ಎಲ್ಲಿತ್ತು?
ಅಂದರೆ ಲಿಟಲ್ ಬಿಟ್
Wait a bit.
ಒಂದಕ್ಕೆ ಬೇರೆ ಎಕ್ಸ್ಟ್ರಾ ಕೊಟ್ಟಿದ್ವಲ್ಲ, ಸುಮ್ಮನಾದ್ರು.
ಹಾಂ ಒಂದಕ್ಕೆ ಬೇರೆ ಎಕ್ಸ್ಟ್ರಾ ಪೇ ಮಾಡಿದ್ವಲ್ಲ. ಸೊ
ಬಾರ ಬಾರ ಬಾರ,
ಓ ಮೈ ಗಾಡ್,
Oh.
ಒಂದೊಂದೇ ತೆಗ್ದು ಅಮ್ಮಂಗೆ ಕೊಡಬೇಕು.
ತಡಿ ಮಗು, ಫಸ್ಟು ವೇ ಈಗ ಎಲ್ಲ ತೆಗಿಯೋಣ ತಡಿ. ಎಲ್ಲಿಂದ ಶುರು ಮಾಡಲಿ?
Um.
ಬೇಗ ಬೇಗ ಒಂದೊಂದು ಅವನ್ನೆಲ್ಲ ತೆಗಿತಾ ಇದ್ದಾನಾಗ್ಲೇ.
ಹ್ಞೂ ಫಸ್ಟು ಬಾಂಬೆ ಮಿಕ್ಸ್ಚರ್ ಇದೆ, ಡಿ ಮಾರ್ಟಿಂದ ತೊಗೊಂಡಿದ್ದು ಮಸ್ತ್.
Um. Mom, this this one.
ಇದು ನನಗಿಷ್ಟ, So ಇದು ತೊಗೊಂಡಿದ್ದು. ಕೊಡು ಮಗು. ಇದು ಒಂದು
Mom, this this one.
Spicy veg masala Maggi ಮಾಡ್ಕೊಳ್ಳೋಣ ಅಂತ ತಗೊಂಡು ಬಂದಿದ್ದು ಆಟದು.
ಹ್ಞೂ
ಆ್ಯಂಡ್ ಇದು ನಮ್ಮಪ್ಪ ಮನೆಯಿಂದ ಅವರೆಕಾಳು ಮಿಕ್ಸ್ಚರು, ಬಟ್ ಇರೋದು ಈ ಪ್ಯಾಕಲ್ಲಿ, ಬಟ್ ಇರೋದು ಅವರೆಕಾಳು ಮಿಕ್ಸ್ಚರು. ಆ್ಯಂಡ್ ಆಫ್ಕೋರ್ಸ್ ನಮ್ಮ ಅತ್ತೆ ಸ್ಪೆಷಲ್ ಹುರ್ಗಾಳು.
ಆ್ಯಂಡ್ ಇದೇನಿದು?
ಕಾಯಿ ರೇಟು.
ಓಹೋ, ಕಾಯಿ ಹುರಿ ಹಿಟ್ಟು. ಇದು ಪ್ರಶಾಂತ್ Favourite ಕಾಯಿ ಹುರಿ ಹಿಟ್ಟು.
Okay. Okay, favorite.
ಆಮೇಲೆ ಇದು ಸಾರಿನ ಪುಡಿ, ಬಟ್ ಯಾವ ಅಡುಗೆ ಅವ್ರದ್ದ ಅಡುಗೆ ಅವ್ರದ್ದು ಸಾರಿನ ಪುಡಿ.
ಅಡಿ ಅಡುಗೆ ಅವ್ರದ್ದು. ಹ್ಞೂ
ಆ್ಯಂಡ್ ಆಲ್ಸೋ ಡಿ ಮಾರ್ಟದ ಮೋಟಾ ಮಿಕ್ಸ್ಚರ್. ಇದೇನೋ ಹೊಸದಾಗಿ ಬೇರೆ ಕಾಣ್ತು, ಚೀಸ್ದು ಕ್ರ್ಯಾಕರ್ಸ್ ಅಂತೆ. ನಾನು ನೋಡಿದೆ, ನೋಡೋಣ ಟ್ರೈ ಮಾಡೋಣ ಅಂತ ತಗೊಂಬಂದೆ ಒಂದು ಪ್ಯಾಕು.
And my cracker.
ಹ್ಞೂ ಸಮರ್ಥ್ಗೆ.
Samarth and ಅಮ್ಮ. ಓಕೆ,
Mama, Daddy.
ಹ್ಞೂ
Um,
ಇದು ಡ್ಯಾನಿಶ್ ಕೋಕೋನಟ್ ಕುಕ್ಕೀಸ್ ನೀನು ತಂದಿದ್ದಾ?
ಹ್ಞೂ
I got the cookie.
okay. And ಈ ಸತಿ ಅರೌಂಡ್ I think eighteen ಏನೋ ಅಲ್ವಾ, ಏಯ್ಟೀನ್ ಸ್ಟೀಲ್ದು ಒಂದ್ ಕೆ ಜಿ ಡಬ್ಬಿ ತಂದಿದ್ದೀವಿ.
ಹ್ಞೂ ಏಯ್ಟಿ.
No, we are on.
ಯಾಕೆಂದ್ರೆ steel ನಾವು ಚೆನ್ನ ತುಂಬಾ ವರ್ಷ
We are home. We we are the home.
S ತುಂಬಾ ವರ್ಷ ಉಪಯೋಗಿಸ್ಕೋಬಹುದು. ಆ್ಯಂಡ್ ಆಲ್ಸೋ ಡ್ಯೂರಬಲ್ ಇರುತ್ತೆ ಆ್ಯಂಡ್ ವಿಸಿಬಲ್ ಆಗಿರ್ಲಿ ಅಂತ ಈ ಥರದ್ದು ಕೂಡ ತಗೊಂಡಿದ್ವಿ. ಆ್ಯಂಡ್ ಅದ್ರೊಳಗಡೆ ಸ್ವಲ್ಪ ತುಂಬಿಕೊಂಡು ಬಂದಿದ್ದೀವಿ. ಒಂಥರ ಒಳ್ಳೇದೇ, ಯಾಕಂದ್ರೆ ಸೇಫ್ಟಿನೂ ಇರುತ್ತೆ, ಒಡೆದೋಗಲ್ಲ ಅಂತ.
Ma, what's this?
so ಇದ್ರಲ್ಲೂ ಹುರ್ಗಾಳು,
Mahuaga?
ಹಾ ಹುರ್ಗಾಳು ಯಾರು ಕೊಟ್ಟಿದ್ದು?
ಹುರ್ಗಾಳು ಯಾರು ಕೊಟ್ಟಿದ್ದು?
Someone gossip.
And ಮಾಲ್ಗುಡಿದು coffee powder. ಈ ಸತಿ actually ಜಾಸ್ತಿ
All of this one?
ತಂದಿಲ್ಲ.
Is all of this one?
ತರಲಿಲ್ಲ ಅನ್ಸುತ್ತೆ ನಾವು.
Ma,
ಇದೇನಿದೆ ನೋಡೋಣ, ಸ್ಲೋಲಿ ಸ್ಲೋಲಿ.
ನಿಧಾನ ನಿಧಾನ ಸಮರ್ಥ್.
ಚಕ್ಲಿ ಹಿಟ್ಟು, ಅಮ್ಮ
ಹ್ಞೂ
I check it.
ಅತ್ತೆ ಚಕ್ಲಿ ಹಿಟ್ಟು ಕಳ್ಸಿದ್ದಾರೆ.
ನೀ ಹಂಗೆ ಕೀಳ್ಬೇಡ.
ಸೊ ಚಕ್ಲಿ ಹಿಟ್ಟು ಸಮರ್ ವೆಯ್ಟ್, ಅದು ಖಾರ ಆಗುತ್ತೆ.
ಸ ಸಮರ್ಥ ಅದು ಮೆಣಸಿನ ಪುಡಿ ಕಾಲ್ ಮೇಲೆಲ್ಲ ಬೀಳ್ಸ್ಕೊಬೇಡ.
I put it.
ಇದು ಹುಳಿ ಪುಡಿ, ಬಟ್ ಇದು ಅಮ್ಮನ್
ಹ್ಞೂ
It's
ಅಮ್ಮನ ಮನೆದು, ಅಮ್ಮ ಮಾಡಿಕೊಟ್ಟಿದ್ದ.
ಗೊತ್ತಿಲ್ಲ, ನೋಡೋಣ.
ಬಟ್ ಇದು ಹುಳಿ ಪುಡಿ.
Ma, Ma, you make it?
ಹುಳಿ ಪುಡಿ ನಾವು ನಮ್ಮಮ್ಮ ಮನೆ, ಅತ್ತೆ ಮನೆ, ಹಾಗೆ ಅಡ್ಗೆ ಅವರು ಮೂರ್
ಅಡುಗೆ
Mama,
ಕಡೆಯಿಂದನೂ ತರ್ಸ್ಕೊಂಡ್ವಿ. ಹ್ಞೂ ಆ್ಯಂಡ್ ಸ್ವಲ್ಪ
and this one.
hand Towels ತಂದಿದ್ದೀವಿ. ಇದೇನಿದು?
ಕರ್ಬೇವಿನ ಚಟ್ನಿ ಪುಡಿ.
ಹಾ, ಕರ್ಬೇವಿನ ಚಟ್ನಿ ಪುಡಿ. ಆ್ಯಂಡ್ ಏನೋ ಗೊತ್ತಿಲ್ಲಪ್ಪ,
ಪ್ರಸಾದದ ಏನಾರು ಇರ್ಬೋದು.
ಪ್ರಸಾದದ್ದೇನಾದರೂ ಇರ್ಬೋದು.
And pasada is super.
S, ಪ್ರಸಾದ.
It is it's free.
ಹ್ಞೂ ಅವಲಕ್ಕಿ, ಅವಲಕ್ಕಿ ಈ ಅವಲಕ್ಕಿ ಚೆನ್ನಾಗಿರುತ್ತೆ, ಗಟ್ಟಿ ಅವಲಕ್ಕಿ ಅಂತ
ಓಕೆ
You
ಇದನ್ನು ತಗೊಂಡು ಬಂದ್ವಿ. ಇಷ್ಟೇ ತಂದಿದ್ದೇನೋ ಅಲ್ವಾ?
ಅಷ್ಟು
ಅಫ್ಕೋರ್ಸ್ ತಿರುಪತಿ ವೆಂಕಟರಮಣ್ಣಂದು calendar must must must. So ಇದು ಇದು ಯಾರು ಪ್ಯಾಂಟು ನಂದ
ಸಮರ್ಥ್.
No, summer.
ಸಮರ್ದ.
Yeah, it's summer.
O, ಪಾಪಡ್ದೆಲ್ಲ ಇದ್ರೊಳಗಡೆ
ಹ್ಞೂ
No,
ಹಾಕೊಂಡಿದ್ದೆ.
ಮುರಿದೋಗುತ್ತೆ ಅಂತ.
summer.
ಮುರಿಬೇಡ ಕಣ್ ತೆಗಿ, ಕೈ ತೆಗಿ.
ಮುರಿಬೇಡ ಮುರಿಬೇಡ. ಇದೆಲ್ಲ ರೈಸ್ ಪಾಪಡ್ಡು ಆ್ಯಂಡ್ ಉದ್ದಿನದು ಹಪ್ಪಳ.
No, no, summer.
Actually ಇದ್ರಲ್ಲಿ ಇಟ್ಕೊಂಬಂದಿದ್ದು ಒಳ್ಳೇದಾಯ್ತು, ಯಾಕಂದ್ರೆ ಮುರಿಯೋದಿಲ್ಲ ಅದೊಂದು ಕಾರಣಕ್ಕೆ. ಆ್ಯಂಡ್ ಆಲ್ಸೋ ಈ ಸತಿ ನಾವು ಇಂಡಿಯಾಯಿಂದ ಮಿಕ್ಸಿ ಕೂಡ ತಂದ್ ತಂದಿದ್ದೀವಿ. ಅದ್ರದ್ದು ಕೆಲವೊಂದು ಪಾರ್ಟ್ಸ್ ಎಲ್ಲ ಸುತ್ತಿಟ್ಟಿರೋದ್ರಿಂದ ಒಂದೊಂದು ಒಂದೊಂದು ಕಡೆ ಸಿಗ್ತಾ ಇದೆ. ಅದ್ರದ್ದು ಒಂದು ಮಿಕ್ಸಿ ಜಾರ್ದು ಮುಚ್ಚಳ ಇದು. ಅಲ್ಲಿ ಇಷ್ಟೊಂದು ತಂದ್ಬಿಟ್ಟಿದ್ಯಾ?
ಇದು ನೀವು ಒಪ್ಪನೇ ತಂದಿದ್ದು. ಹ್ಞೂ
ಹೌದಾ, ಅಪ್ಪ ತಂದು ಕೊಟ್ಟಿದ್ದ. ಓಕೆ, ಮೂಂಗ್ ದಾಲ್ ಆ್ಯಂಡ್ ಹಾಗೆ ಇದನ್ನು ಅಷ್ಟೇ ಹುಳಿ ಪುಡಿ ಇದೆ. I think ಇದು ಪ್ಯಾಕ್ ಮಾಡಿರೋದು ನೋಡಿದ್ರೆ ಅಪ್ಪ ಪ್ಯಾಕ್ ಮಾಡಿದ್ದಾರೆ ಅನ್ಸುತ್ತೆ, ಅಂದ್ರೆ ಮಾವ.
ಓಪನ್ ಮಾಡಿದ್ರೆ ಗೊ-
ಸೊ ಇದು ಮನೆದು ಅನ್ಸುತ್ತೆ ಹುಳಿ ಪುಡಿ.
ಇದೇನೋ ಇದು ನೋಡಲಿಲ್ಲ, ಓದಲಿಲ್ಲ,
ಇದೇನಿದು ಚಕ್ಲಿ ಹಿಟ್ಟು. ಎಷ್ಟು ಚಕ್ಲಿ ಹಿಟ್ಟು ಕೊಟ್ಟಿದ್ದಾರೆ?
ಗೊತ್ತಿಲ್ಲ.
ಸುಮಾರು ಚಕ್ಲಿ ಹಿಟ್ಟಿದೆ.
ಹ್ಞೂ
ಆ್ಯಂಡ್ ಇದು ಕೋಡ್ಬಳೆ ಅಗೇನ್ ಡಿ ಮಾರ್ಟ್ದು. ಆ್ಯಂಡ್ ಈ ಸತಿ ಸ್ವಲ್ಪ ಮರ ತಂದೆ, ಯಾಕೆಂದ್ರೆ ಗೌರಿ ಹಬ್ಬಕ್ಕೆ ಉಪಯೋಗ ಆಗುತ್ತೆ ಅಂತ. ಸೊ ಮುಂಚಿತವಾಗಿ ತಂದು ಇಟ್ಕೊಳ್ಳೋಣ ಅಂತ ಈ ಸತಿ ಗೌರಿ ಹಬ್ಬಕ್ಕೆ ಮರ. ಆ್ಯಂಡ್
ಅವಲಕ್ಕಿ ಪುರಿ.
ಇದು ಅದೇ ಅವಲಕ್ಕಿ ಹುರುಗಾಳಿಗೆ ಮಿಕ್ಸ್ ಮಾಡ್ಕೊಳ್ಳೋದಕ್ಕೆ. ಆ್ಯಂಡ್ ಸ್ವಲ್ಪ ಒಂದೊಂದೇ ಮಿಕ್ಸಿ ಪಾರ್ಟ್ಸ್ ಕೂಡ ಸಿಗ್ತಾ ಇದೆ.
I want it open it.
ಅಷ್ಟು
ಆ್ಯಂಡ್ ಇದು ಲೆಮನ್ ಸ್ಕ್ವೀಸರ್, ಲೆಮನ್ ಸ್ಕ್ವೀಸರ್ ಒಂದು ಬೇಕಿತ್ತು. ಆ್ಯಂಡ್ ಇದು ಅಯೋಧ್ಯೆದು ಪ್ರಸಾದ.
ಪ್ರಸಾದ.
ಅದು ಸುಮಾರು ತಂದಿದ್ದೀವಿ ಅನ್ಸುತ್ತಲ್ವ ಇಲ್ಲೂ ಕೊಡೋದಕ್ಕೆ.
ಹ್ಞೂ
ಆ್ಯಂಡ್ I think ಇದನ್ನು ಯಾವುದೋ ಪ್ರಸಾದದ ಕವರನೇ. ಇವತ್ತು ಯಾವ್ಯಾವ ಹೆಸರಿಲ್ಲ ಇವು.
ಅವರೆಕಾಳು, ಅವರೆಕಾಳು ಮಿಕ್ಸ್ಚರ್ ನಮ್ಮ ಮನೇಲಿ ಮಾಡಿರೋದು.
ಹೌದಾ?
ಹಾಂ, ಒಂದು ಸಾಲ್ಟಿಂದ ಒಂದು ಖಾರದ್ದು.
ಓಕೆ, ಇದು ಮೂರೂ ಅದೇ ಅನಿಸುತ್ತೆ.
ಹ್ಞೂ, ಮೂರು ಅದೇ.
ಆಮೇಲೆ ಇದನ್ನು ಎಲ್ಲ ಅಯೋಧ್ಯೆದು.
ಯಾವುದೋ ಬಾಕ್ಸ್ ಓಪನ್ ಆಗಿದೆ ಅನಿಸುತ್ತೆ.
ಇದು
ವೃಂದ ಕಾಶಿದ.
ಕಾಶಿದು. ಹ್ಞೂ ಕಾಶಿದು ಫ್ರಿಜ್ ಮ್ಯಾಗ್ನೆಟ್ ಇದು.
ಹ್ಞೂ ನೈನ್ ಏಯ್ಟ್.
I'm
ಇದೂ ಫ್ರಿಜ್ ಮ್ಯಾಗ್ನೆಟ್.
ಹ್ಞೂ
ಇದು ಅಲ್ಲೇನೋ ಪ್ರಸಾದಕ್ಕೆ ಕೊಟ್ಟಿದ್ದು ರಸ್ಕ್ ಪ್ಯಾಕೆಟು.
ಹ್ಞೂ
I think ಸುಮಾರು ಒಡೆದು ಹೋಗ್ಬಿಟ್ಟಿದೆ.
ಅಪ್ಪಿಯರ್ ಕೊಟ್ಟಿದ್ದು.
ಹ್ಞೂ, ನಮ್ಮ ಚಿಕ್ಕಪ್ಪ ಕೊಟ್ಟಿದ್ದು. ಆ್ಯಂಡ್ ಇನ್ನೇನಿಲ್ಲ ಇದ್ರೊಳಗಡೆ.
ಮೇನ್ ಸೂಟ್ ಕೇಸ್ ಓಪನ್ ಮಾಡಬೇಕಲ್ಲ.
ಅಲ್ಲ, ವೆಯ್ಟ್ ತುಂಬಾ ಜಾಸ್ತಿ ಅನ್ಸುತ್ತೆ, ಬಟ್ ಆಕ್ಚುಲಿ ಐಟಮ್ಸ್ ಕಡಿಮೆನೆ ಅಂತಾನೆ ಅನ್ಸುತ್ತಲ್ವಾ? ಇದು ಸಮರ್ಥ್ ಅವ್ರ ಅತ್ತೆ ಮಾವ ಆಸ್ಟ್ರೇಲಿಯಾದಿಂದ ಏನ್ ಬಂದಿದ್ರು ಮೀಟ್ ಮಾಡಿದ್ವಲ್ಲ, ಅವ್ರು Gift ಕೊಟ್ಟಿದ್ದು.
Samantha? Hey, Samantha?
S, ನಮ್ಮಣ್ಣ ಅದಕ್ಕೆ. ಇದು ಖಾರ ಸೇವ್. ಓ, ಇದು ತಂದ್ಕೊಟ್ರ ಅಪ್ಪ ಲಾಸ್ಟಲ್ಲಿ. ಇದು ಸಮರ್ಥಕ್ಕೆ ಬಂದಿರೋ ಗಿಫ್ಟು.
Wow. Wow. Is it for me?
hmm ಯಾ, ಇದು ನೋಡ, ಅತ್ತೆ ಆಸ್ಟ್ರೇಲಿಯಾದಿಂದ ತಂದ್ಕೊಟ್ಟಿದ್ದು.
Wow.
ತಗೋ. ಇದು ಸಮರ್ಥ್ಗೇನೆ ಎಲ್ಲ ಗಿಫ್ಟ್ ಡ್ರೆಸ್ಸಸ್.
Wow. Hey, Samantha?
ಇದನ್ನು ಕೂಡ ಆಸ್ಟ್ರೇಲಿಯಾದಿಂದ ಸಮರ್ಥ್ಗೆ ಇದು.
ಹ್ಞೂ
Hey, Samantha?
Yeah, Samarth dress.
I want, I want to try.
ಇದು ಅಷ್ಟೇ. Later, okay, later.
And then,
But ನಮ್ಗೆ ಸಮ್ಮರ್ಗಾಗತ್ತೆ.
ಹ್ಞೂ
is it Dollar mine.
ಇದು ಓ
Ida.
ರಾಮ್ಲಲ್ಲು ವಿಗ್ರಹ.
Ishna, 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 Ishna.
ಇದು ನಾನು ಇಷ್ಟಪಟ್ಟು ಅಲ್ಲಿಂದ ತಗೊಂಬಂದಿದ್ದು. ಇಷ್ಟ ಅಲ್ಲ ಮಗು, ರಾಮ ರಾಮ
Huh?
ಜೈ ಶ್ರೀರಾಮ,
ರಾಮ, ಜೈ ಶ್ರೀರಾಮ್.
Huh?
ಜೈ ಶ್ರೀರಾಮ್.
ಹ್ಮ್
Uh, Mama?
ಹ್ಞೂ
ಇದು ಸ್ವಲ್ಪ ಡ್ರೆಸ್ಸಸ್ ಇದು. I think ಇದು ನಂದು ನಿಂದು ಗೊತ್ತಿಲ್ಲ.
Um, I want come sit.
so Dresses
I want sit. I want sit, Mama.
ಅಲ್ಲಿ ಜಾಗ ಇಲ್ಲ. ಈ ಕಡೆಗೆ ಬಾ, ಈ ಕಡೆಗೆ ಬಾ, ಈ ಕಡೆಗೆ ಬಾ.
Huh?
ಇಲ್ಲಿ ಸ್ಕ್ವೀಸ್ ಇನ್ ಆಗ್ಬೇಕು ಮಗು.
ಹ್ಞೂ
Uh, I sit there, Mama. Ma, I sit there.
ಅಲ್ಲಿ ಎಲ್ಲಿ ಕುತ್ಕೊಳ್ಳ, ಅಲ್ಲಿ ಆಗಲ್ಲ ಮಗು, ಕುತ್ಕೊಳ್ಳಿ ಒಬ್ಬ.
ಅದ್ರೊಳಗೆ ಹೋಗೋಕ್ಕಲ್ಲ, ಸೂಟ್ ಕೇಸ್ ಒಳಗೆ ಹೋಗ್ಬಾರ್ದು.
No, I sit there, Mama.
ಇದ್ರಲ್ಲೂ ಮಥುರಾ, ವೃಂದಾವನ, ಕಾಶಿದೆಲ್ಲ ಪ್ರಸಾದ ಇದೆ. ಕುತ್ಕೋ ಮಗು ಆ ಕಡೆ.
Uh, Maishna, Maishna.
ಇದು ಬೆಣ್ಣೆ ಬಿಸ್ಕೆಟ್ ಕೊಡ್ತೀನಿ ಕೊಡ್ತೀನಿ ನಿಂಗೆ
ಹ್ಞೂ
Uh,
ಕೊಡ್ತೀನಿ. ಇದು ವಂಶಿ ವಂಶಿ ಭಟ್ಟಲ್ಲಿ ತಗೊಂಡಿದ್ದು. ಅಂದ್ರೆ ವಂಶಿ ಭಟ್ ಅಂದ್ರೆ ಅಲ್ಲಿ ಕೃಷ್ಣ ಕೊಳಲನ್ನು ಊದಿ ಗೋಗಳನ್ನ ಕರೀತಿದ್ದಿದ್ದು.
uh, uh.
ಆ ಜಾಗದಿಂದ ಅಲ್ಲಿ ಪುರೋಹಿತರು ಇವನ್ಗೆ ಇದನ್ನ ಕೊಟ್ಟಿದ್ದು, ಹ್ಮ್ ಗಿಫ್ಟ್ ಕೊಟ್ಟಿದ್ದು.
ಗಿಫ್ಟ್ ಕೊಟ್ಟಿದ್ದು. ಹಂಗೆ ಮಾಡಬಾರ್ದು.
ಇದು ಎಲ್ಲ ಪ್ರಸಾದದ್ದು, ಶೃಂಗಾರದ್ದು. So last major suitcase ಇದಕ್ಕೆ ಪೇ ಮಾಡಿ ತಗೊಂಬಂತಿದ್ದೀವಿ ಈ ಸತಿ. ಇದು ಅದೇ ಧನ್ವಂತ್ರಿ ಕೂಪ್ದು ನೀರು, ತುಂಬಾನೇ ಇಂಪಾರ್ಟೆಂಟ್. ಎಸ್, ಇದು ನಮ್ಮ ಆಫೀಸಲ್ಲಿರೋ ಹುಡುಗಿರ್ಗೆ ತಂದಿರೋದು ಬ್ಯಾಗ್ಸ್, ಮೂರು ಬ್ಯಾಗು. ಆ್ಯಂಡ್ ಆಲ್ಸೋ ಅವ್ರಿಗೆ ಇಬ್ಬರಿಗೆ kurta, mixture packet, and also chutney ಪುಡಿ, ಚಟ್ನಿ ಪುಡಿ ಆ್ಯಂಡ್ ಮಿಕ್ಸಿದು ಪಾರ್ಟ್ಸ್ ಒಂದೊಂದು ಸಿಗ್ತಾ ಇದೆ. ಇದು ಅವರೆಕಾಳು, ಅವರೆಕಾಳು ತುಂಬೋಯ್ತು ಜಾಗ. ಅಯ್ಯಪ್ಪ, ಏನು ತಂದ್ವಿ ಅಂತ ಅನ್ಸುತ್ತೆ ಅಲ್ವಾ? ಸುಮಾರು ತಂದಿರ್ತೀವಿ. ಓ, ಇದು ನಮ್ಮ ಅಪ್ಪ ಮಾಡಿಕೊಟ್ಟಿದ್ದು ಆಮ್ಲದು ಚ್ಯೂಬಲ್ಸ್ ಥರ ಹೋಗ್ತಾ ಬರ್ತಾ ಆರೋಗ್ಯಕ್ಕೆ ಒಳ್ಳೇದು ಅಂತ.
ಆಮ್ಲ.
ಸೊ ಆಮ್ಲದು ಚ್ಯೂಬಲ್ಸ್ ಮಾಡಿಕೊಟ್ಟಿದ್ದಾರೆ. ಆ್ಯಂಡ್ ಕುಕ್ಕರ್ದು ಮೇಯ್ನಪ್ಪ, ಅದು ಕಳ್ದೋಗುತ್ತೆ, ಯಾವಾಗಲೂ ಕಳ್ದೋಗುತ್ತದು. ಆ್ಯಂಡ್ ಇದ್ಯಾರ್ದು
Salad.
ಏನಿದು?
And turtle.
ಹ್ಮ್ tractor ತಗೋ.
ನಿಪ್ಪಟ್ಟು ಅಷ್ಟೇ. ಇನ್ನು ಸ್ವಲ್ಪ ಬಟ್ಟೆಗಳಿವೆ ಅಷ್ಟೇ. ಇದು ಠಾಕೂರ್ ಪೇಡ ಮತ್ತೆ ಕುಂದ.
ಹ್ಞೂ ಹ್ಞೂ ಹ್ಞೂ
I think ಇದು ಅಪ್ಪ ಅಮ್ಮ ಮಹಾಲಕ್ಷ್ಮಿಗೆ ಹೋದಾಗ ತಂದಿದ್ದು. ಇದೊಂದು ತಗೊಂಡ್ವಿ. ಇದು ಸ್ಟೀಲ್ದು ಕಟ್ಟಿಂಗ್ ಬೋರ್ಡ್. ಇದನ್ನ ಸ್ಲ್ಯಾಬ್ಗೆನೆ ಹಿಂಗೆ ಅಟ್ಯಾಚ್ ಮಾಡಿಬಿಟ್ಟು ಕಟ್ ಮಾಡಿ ಯೂಸ್ ಮಾಡ್ಕೋಬಹುದು. ಸ್ಟೀಲ್ ಒಳ್ಳೇದು ಅಂತ ಸ್ಟೀಲ್ದು ಚಾಪಿಂಗ್ ಬೋರ್ಡ್ ತಂದಿರೋದು. ಇದು ಶ್ರೀನಿವಾಸ್ ಬೇಕ್ರಿದು ಅವರೆಕಾಳು ಆ್ಯಂಡ್ ಚಕ್ಲಿ. I think ಅದು ಸ್ಪಿನಾಚ್ ಚಕ್ಲಿ ಅನ್ಸುತ್ತಲ್ಲ, ಗ್ರೀನ್ ಅಂತೂ ಇದೆ.
ಏನೋ ಗೊತ್ತಿಲ್ಲ.
ಇದನ್ನು ಶ್ರೀನಿವಾಸ ಬೇಕ್ರಿದು ಪೀನಟ್.
ಕಾಂಗ್ರೆಸ್ ಕಡಲೆ ಬೀಜ.
ಇದೆಲ್ಲ ನೀನು ಹೋಗಿ ತಂದಿರೋದ್ರಿಂದ ನಾನು ಗೊತ್ತಿಲ್ಲ ಏನೇನಿತ್ತು ಅಂತ. ಆ್ಯಂಡ್ ಪ್ಯಾಕ್ ಆಗೋಗಿದೆ. ಇದು ಅವರೆಕಾಳು ಅನಿಸುತ್ತೆ ನೋಡೋದಕ್ಕೆ, ಅವರೆಕಾಳು.
ಹ್ಞೂ.
ಇದು ನನ್ನ ಫ್ರೆಂಡ್ಸ್ ಸ್ವಲ್ಪ ನೈಕಾ ಪ್ರಾಡಕ್ಟ್ಸ್ ತರಿಸ್ಕೊಂಡು, ಸೊ ಇದು ಅವಳದು. ಆ್ಯಂಡ್ ಇದು ಕುಕ್ಕರ್ ಅಫ್ಕೋರ್ಸ್ ಮುಚ್ಚಳ. ಆ್ಯಂಡ್ ಇದರಲ್ಲಿ ಸ್ವಲ್ಪ ಬೆಳ್ಳಿ ಐಟಮ್ಸ್ ಇದೆ. ಇನ್ನು ದೀಪ ಇದೆ. ಒಂದು ನಮ್ಮ ಅತ್ತೆ ಅವ್ರು ಕೊಟ್ಟಿದ್ದು, ಒಂದು ನಮ್ಮಮ್ಮ ಅವ್ರು ಕೊಟ್ಟಿದ್ದು. ಆ್ಯಂಡ್ ಆಲ್ಸೋ ನಮ್ಮಮ್ಮ ಕಾಮಾಕ್ಷಿ ದೀಪ ಕೊಟ್ಟರು ಅದು.
Yay! Yay! Ah!
ಜಸ್ಟ್ ಇನ್ ಐಟಮ್ಸ್ ಇದೆ.
It's mine.
Tomato chips ನೋಡು,
ಅಯ್ಯೋ, ಇದಕ್ಕೆ ಹಾಕ್ಬಾರ್ದಾಗಿತ್ತು.
ಹ್ಞೂ
ಬಟ್ ಬೇರೆದ್ರಲ್ಲಿ ಜಾಗ ಇಲ್ಲ ಅಂತ ಹಾಕ್ತೆ, ಎಲ್ಲ ಒಡೆದೋಗಿದೆ.
ಎಲ್ಲ ಒಡೆದೋಗಿದೆ ಟೊಮೆಟೊ ಚಿಪ್ಸ್ ಇದು. ಆಮೇಲೆ ನೋಡು
ಹೋಗತ್ತಿಲ್ಲ
Wow! Mama.
ಇದು ಪೊಟ್ಯಾಟೊ ಚಿಪ್ಸು, ಇದನ್ನು potato chips,
A potato chip.
ಪುದೀನ chips.
A potato chip.
But ನಿಪ್ಪಟ್ಟೇನೂ ಆಗಿಲ್ಲ. ನಿಪ್ಪಟ್ಟು ಏನು ಹಂಗಂಗೆ ಯೂಸ್ ಮಾಡೋದಷ್ಟೇ.
ಅಷ್ಟೆ,
ಚಿಂತಾಮಣಿ ಕಡಲೆ ಬೀಜ,
Oh, this one.
ಇದು ಆನಿಯನ್ ಚಿಪ್ಸು. ಇದೆಲ್ಲ ಲಾಸ್ಟ್ ಮೂಮೆಂಟಲ್ಲಿ ತಂದು ಹಾಕ್ಬಿಟ್ವಲ್ಲ, ಅದಕ್ಕೆ ಈ ಸುತ್ತಿ ಇಡೋಕ್ಕಾಗಲಿಲ್ಲ.
ಜಾಗನೂ ಇರಲಿಲ್ಲ.
ಇದು ಕಾಂಗ್ರೆಸ್ ಕಡಲೆ ಬೀಜ, Chintamani ಕಡಲೆ ಬೀಜ,
This, this, this one.
Chakli.
Money.
ಇದಾ ಇದು ಕೋಡ್ಬಳೆ ಎರಡು ಪ್ಯಾಕೆಟ್ ತಂದಿದ್ವಿ ಡಿಮಾರ್ಟ್ ಕೋಡ್ಬಳೆ,
Yeah. And for
ನಿಪ್ಪಟ್,
for Daddy, and for summer, and for the Tata summer.
ಇದೊಂದು ಮಿಕ್ಸಿದು. ನಿಪ್ಪಟ್ಗಳೇನೂ ಆಗಿಲ್ಲ ನಿಪ್ಪಟ್. ಆಮೇಲೆ ಇದು ಈ ಮಾಡ್ತು ಬೆಂಗಳೂರು ಮಿಕ್ಸ್ಚರ್.
Ah, I don't mine.
My, my,
ಇದನ್ನು ಹುಳಿ ಪುಡಿನೋ
my,
chutney ಪುಡಿ.
ಚಟ್ನಿ ಪುಡಿ, ಚಟ್ನಿ ಪುಡಿ
my, my, my.
ನಿಂದಲ್ಲ, ನಂಗೆ.
ಚಟ್ನಿ ಪುಡಿ,
Is your checking free? Why?
Chintamani ಕಡಲೆ ಬೀಜ ಆ್ಯಂಡ್
ಸುಮ್ಮನಿರೋಕಿ, ಬೀಳಿಸ್ಬೇಡ.
ಇದನ್ನು ಖಾರ ಕಡಲೆ ಬೀಜ.
ಅದೇ ಶ್ರೀನಿವಾಸ ಬೇಕರಿ.
ಇದು ಶ್ರೀನಿವಾಸ್ ಬೇಕರಿ ಇದು. ಆಮೇಲೆ
ಆಮೇಲೆ
ಇದನ್ನು ಮಸಾಲೆ ಪೀನಟ್ಸ್ ಶ್ರೀನಿವಾಸ್ ಬೇಕರಿದು ಅಂಟ್ಕೊಂಡ್ಬಿಟ್ಟಿದೆ ಎಲ್ಲ.
ಹ್ಞೂ
um
ಶ್ರೀನಿವಾಸ್ ಬೇಕರಿದು ಅದೇ ಮಸಾಲ ಪೀನಟ್ಸ್. ಆಮೇಲೆ ಇದು
uh,
ಹಾಲ್ಕೋವಾ.
ಹಾಲ್ಕೋವಾ.
it's this one.
ಆಮೇಲೆ ಸತಿ ಒಂದು ಸ್ಟೀಲ್ ಕುಕ್ಕರ್ ಕೂಡ ತಗೊಂಡ್ ಬಂದ್ವಿ. So steel cooker, steel items ಈ ಸತಿ ಜಾಸ್ತಿ ತಗೊಂಡ್ಬಂದ್ವಿ.
Uh, it's a cuckoo.
Chintamani ಕಡಲೆ ಬೀಜ ಮತ್ತೆ ಹಾಲ್ಕೋವಾ. ಇದು ಸಮರ್ಥಂಗೆ ತಗೊಂಡಿದ್ದು ಸ್ವಲ್ಪ ಹೊಸ ಬಟ್ಟೆ.
I summer, I summer.
ಹ್ಞೂ ಮಗು, ಇದು Prashant ತಗೊಂಡಿದ್ದು.
I can
ಆ್ಯಂಡ್ ಈ ಸತಿ ಸೀರೆಗಳೇನೋ ತಗೊಂಡೆ, ನನಗೆ ಬ್ಲೌಸ್ ಹೊಲ್ಸೋಕ್ಕೆ ಟೈಮ್ ಆಗಲಿಲ್ಲ ಅಂತ ರೆಡಿಮೇಡ್ ಬ್ಲೌಸಸ್ನೇ ತೊಗೊಂಬಂದ್ಬಿಟ್ಟೆ ಗಾಂಧಿ ಬಜಾರಿಂದ. ಆ್ಯಂಡ್ ಇದು ಮೇಜರ್ಲಿ ಬನಾರಸ್ಸಿಂದ ಸೀರೆ ತಂದಿದ್ದು,
ಬನಾರಸ್ಗೆ ಹೋಗಿ ಬನಾರಸ್ ಸೀರೆ ತರಲಿಲ್ಲ ರೀ.
ಬನಾರಸ್ಗೆ ಹೋಗಿ ಬನಾರಸ್ ಸೀರೆ ತಂದಿದ್ದು.
tell Ayana.
So ಅದರಲ್ಲಿ ಒಂದಿದು ಸ್ವಲ್ಪ ನನಗೆ ಇಷ್ಟ ಆಯಿತು, ಒಂದು ಸ್ವಲ್ಪ ಹೆವಿ ಕೂಡ ಇದೆ ಇದು.
Mama, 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 Mama.
ಇದಕ್ಕೆ ಆ್ಯಂಡ್ ಬರ್ತಾನೆ ಕುಚ್ ಕೂಡ ಹಾಕಿಸ್ಕೊಂಡು ಬಂದೆ. ಉಟ್ಟಾಗ ಹೇಗೆ ಕಾಣಿಸುತ್ತೋ ನೋಡಬೇಕು. ಏನು
Hey.
ಚೆನ್ನಾಗಿದೆಯಾ?
Yes.
ಸರಿ, ಸೀರೆ ಹೆವಿನೇ ಇದೆ ಅಂತ ಅನ್ಸುತ್ತೆ.
ದುಡ್ಡದು ಹೆವಿ ಆಯಿತು, ದುಡ್ಡು ಹೆವಿ ಆಯಿತು.
ಹ್ಞೂ
Mama, Mama, Chana.
ದುಡ್ಡು ಹೆವಿ ಆಯಿತು, ನೋಡೋದಕ್ಕೂ ಹೆವಿ ಆಗಿದೆ. ಉಟ್ಕೊಂಡಾಗ ಹೇಗೆ ಕಾಣುತ್ತೆ ನೋಡಬೇಕು.
Mama, Mama,
ಇದಕ್ಕೇ ಆ ಬ್ಲೌಸ್ ತೊಗೊಂಡಿದ್ದು, ಹೋಪ್ಫುಲಿ ಅದು ಕಾಂಟ್ರಾಸ್ಟಲ್ಲಿ ಆಗುತ್ತೆ ಅಂತ.
Mama, Mama, Mama.
S ಮಗು,
You open it?
S Open ಮಾಡಿಕೊಡ್ತೀನಿ ಒಂದು ತಗೋ.
Faster?
ಓಕೆ.
It's there.
ಹ್ಞೂ ಆ್ಯಂಡ್ ಆಲ್ಸೋ ಬನಾರಸಲ್ಲಿ ಇನ್ನೊಂದು ಡಿಫ್ರೆಂಟ್ ಆಗಿರೋದು ತಗೊಂಡೆ. ಇದು light weight but hand work ಜಾಸ್ತಿ ಇರೋ ಸಾರಿ. ಆ್ಯಂಡ್ ಇದಕ್ಕೂ ಕೂಡ ನಾನು ಕುಚ್ಚನ್ನ ಹೊಲಿಸ್ಕೊಂಬಂದ್ಬಿಟ್ಟೆ. ಸೊ ಕುಚ್ಚಿಲ್ಲೆಲ್ಲೋ ಇದೆ ಸೆರಗತ್ರ, ಬಟ್ ಲೈಟ್ ವೇಟ್ ಆ್ಯಂಡ್ ಇಷ್ಟಪಟ್ಟು ತಗೊಂಡೆ. ಅಲ್ಲೊಂದ್ಸತಿ ಹಿಂಗೆ ಟ್ರೈ ಮಾಡಿ ನೋಡಿದೆ, ತುಂಬ ಇಷ್ಟ ಆಯಿತು ಅಂತ ತಗೊಂಡೆ.
ಆ್ಯಂಡ್ ಇನ್ನು ಮಿಕ್ಕಿದ ಸ್ವಲ್ಪ ಗಿಫ್ಟ್ ಕೊಡೋದಕ್ಕೆ ಸಾರೀಸ್ ತಂದಿದ್ದು. ಕೆ ನಮ್ಮಮ್ಮ, ಅತ್ತೆ, ನಮ್ಮ ಅತ್ತಿಗೆ ಅವ್ರಿಗೆಲ್ಲ ಆಲ್ರೆಡಿ ಕೊಟ್ಟಾಯಿತು. ಸೊ ಬಟ್ ಅದರಲ್ಲಿ ಇನ್ನೊಂದನ್ನು ಕೂಡ ಇಲ್ಲಿ ಗಿಫ್ಟ್ ಕೊಡೋದಕ್ಕೆ ತಂದಿದ್ದೀನಿ. ಸೊ ಒಂದಿಷ್ಟು ಶರ್ಟ್ಸ್ ಪ್ರಶಾಂತ್ಗೆ, ನನಗೆ, ಸಮರ್ಥ್ಗೆಲ್ಲ ತೊಗೊಂಡಿದ್ದೀವಿ ಹೊಸವು ಅನಿಸುತ್ತೆ. ಸೊ ಇದೆಲ್ಲ ಇಲ್ಲಿ ಇಟ್ಬಿಡ್ತೀನಿ. ಆ್ಯಂಡ್ ಇದು ಸಮರ್ಥಕ್ಕೆ ನಾವು ತೊಗೊಂಡಿದ್ದು ಕುರ್ತಾ ಪಜಾಮ ಸೆಟ್ಟು, ಇಲ್ಲಿ ದೇವಸ್ಥಾನಗಳಿಗೆ ಹಬ್ಬ ಹುಣ್ಣಿಮೆಗಾಗತ್ತೆ ಅಂತ. ಆ್ಯಂಡ್ ಇದು ಸಮ್ ಮೋರ್ ಶರ್ಟ್ಸ್, ಹೊಸ ಶರ್ಟ್ಸ್. ಆ್ಯಂಡ್ ಡಬ್ಬಿಗಳು, ಇದರಲ್ಲಿ ದಿಲ್ ಪಸಂದ್
ಹ್ಞೂ
ದಿಲ್ ಪಸಂದ್ ಇದು ಬೇಗ ಯೂಸ್ ಮಾಡಬೇಕು, ಇಲ್ಲಾಂದರೆ ಹಾಳಾಗುತ್ತೆ.
ಖಾಲಿ ಮಾಡಬೇಕು.
ಆ್ಯಂಡ್ ಈ ಬಾಕ್ಸಲ್ಲಿ
ಪೇಡಗಳು,
ಹಾಂ ಕುಂದ ಮತ್ತು ಪೇಡ ಹಬ್ಬ ಕೊಟ್ಟಿರೋದು. ಸೊ ಇದು ಇದೇನು ಅದೇನಂತಾರೆ ಕಲ್ಲುಂಡೆ.
ಕಲ್ಲುಂಡೆ,
ಹಾಂ, ಆಮೇಲೆ I think ಇದು ಅಮ್ಮ ಮಾಡಿದ ಕೋಡ್ಬಳೆ, ನಮ್ಮಮ್ಮ ಮಾಡಿದ ಕೋಡ್ಬಳೆ. ಆ್ಯಂಡ್ ಇದು ಒಂದು ಸ್ವಲ್ಪ ಸಮರ್ಥಗೆ ಡ್ರೆಸ್. ಆ್ಯಂಡ್ ಇದರಲ್ಲಿ ಮೇಜರ್ ಹೋಪ್ಫುಲಿ ಏನೋ ಆಗಿಲ್ದಲೇ ಇರಲಿ, ಮಿಕ್ಸಿ, ಬ್ಲೆಂಡರ್. ಆಮೇಲೆ ಇನ್ನೊಂದಿಷ್ಟು ಇದು ಕುಂದ.
ಕುಂದ ಪೇಡ,
ಆ್ಯಂಡ್ ಇದು ಅಡುಗೆ ಅವ್ರದ್ದು ಬೂಂದಿ ಕಾಳು.
ಬೂಂದಿ.
ಆ್ಯಂಡ್ ಇದು I think ಪ್ರಸಾದ, ಪ್ರಸಾದ.
ಹ್ಞೂ
ಆ್ಯಂಡ್ ಚಿಕ್ಕಿ.
ಚಳಿ ಅಂತ ನೋಟಿಫೈ ಆಯಿತು.
ಆ್ಯಂಡ್ ಮಿಕ್ಸಿದು ಮೂರು ಜಾರ್ ಇದೆ ಅನಿಸುತ್ತೆ ಇದರಲ್ಲಿ.
ಹ್ಞೂ ಮೂರು ಜೋರು.
ಮೂರು ಜಾರ್ದು ಮೂರು ಜಾರು ಸಿಕ್ತು ಬಂದಿದೆ. ಖಾಲಿ ಡಬ್ಬ. I think ಇವೆಲ್ಲ ಸ್ವಲ್ಪ ಹಳೆ ಬಟ್ಟೆಗಳಿವೆ. ಆ್ಯಂಡ್ I think ಇದಕ್ಕೆ
ಹ್ಞೂ
ಆ ಕಡೆ ಹ್ಞೂ ಪ್ಲೇನ್ ಕೇಕ್, ಪ್ರಶಾಂತ್ ಫೇವ್ರೇಟ್, ನಮಗೂ ಫೇವ್ರೇಟೇ plain cake.
Last gift.
Last very important precious and costly gift ಇದು ಪ್ರಶಾಂತ್ ನನಗೆ ಆ್ಯನಿವರ್ಸರಿಗೆ ಅಂತ ಗಿಫ್ಟ್ ಮಾಡಿದ ನೆಕ್ಲೆಸ್ಸು, ಪ್ರೆಷಿಯಸ್ ನೆಕ್ಲೆಸ್ ಗಿಫ್ಟ್ ಇದು.
Mama,
ಕೊಡ್ಬೇಕು ನೀನೆ.
ತಗೋ.
ಸೊ ಇದನ್ನು ಡಬ್ಬಿನ, ಖಾಲಿ ಡಬ್ಬಿನ ಇದನ್ನು.
ಕವರ್ ರೊಟ್ಟಿ ಕರ್ದೆ.
ರೊಟ್ಟಿ ಗರ್ದು ರೊಟ್ಟಿ ಕವರ್ ಇದು. ಇದರಲ್ಲಿ ಏನೇನಿದೆ? ಚಕ್ಲಿ, ಇದು ರೊಟ್ಟಿ ಗರ್ದು ತಂದಿದ್ದ.
ಹ್ಞೂ ಹ್ಞೂ ಅವೆಲ್ಲ ರೊಟ್ಟಿ.
ಆ್ಯಂಡ್
ಇದು ಶ್ರೀನಿವಾಸ ಬೇಕ್ರಿದು ಪುಳಿಯೋಗರೆ ಗೊಜ್ಜು.
ಪುಳಿಯೋಗರೆ ಗೊಜ್ಜು ಚೆನ್ನಾಗಿ ಪ್ಯಾಕ್ ಮಾಡಿದ್ದಾರೆ, ಏನೂ ಸೋರಿಲ್ಲ.
ಸ್ವಲ್ಪ ಫ್ಲಿಪ್ಕಾರ್ಟ್ದೇನೋ ಬಂದು.
ಹಾಂ, ಅದೇ ನೈಕಾದು ನನ್ನ ಫ್ರೆಂಡ್ ತರಿಸ್ಕೊಂಡಿದ್ದು. ಆ್ಯಂಡ್ ಬೂಂದಿ ಎಷ್ಟು ತರಿಸ್ತು ಬೂಂದಿ?
ಬೂಂದಿ ಎರಡು ಕೆ ಜಿ.
ಓಕೆ. ಆಮೇಲೆ ಹ್ಞೂ ಇದು ಬೂಂದಿನೇ. ಆ್ಯಂಡ್ ಇದು ಸ್ವಲ್ಪ ಬುಕ್ಸು ನಮ್ಮ ಅತ್ತಿಗೆ ಸಮರ್ಥಂಗೆ ಅಂತ ಬುಕ್ಸ್ ಕಳಿಸ್ಕೊಟ್ರು. ಆ್ಯಂಡ್ ಇದು ಪ್ಲೇನ್ ಕೇಕ್, ಹೊಸ ಡ್ರೆಸ್ಸಸ್ ಸ್ವಲ್ಪ, ಇದನ್ನು ಅಷ್ಟು ಸುಮಾರು ಈ ಸತಿ style union and you you ಸ್ಟಾ you stall ತೊಗೊಂಬಂದ್ವಿ.
ಯೂಸ್ಟ ಇದು ನಮ್ಮ ಮನೆ ಚಕ್ಲಿ.
ಸೆಲೆಕ್ಷನ್ಸ್ ಅದ್ರಲ್ಲಿ ಚೆನ್ನಾಗಿತ್ತು ಅನ್ನಿಸ್ತು. ಇದು ನಮ್ಮ ಅತ್ತೆ ಮಾಡ್ಕೊಟ್ಟಿದ್ದ ಚಕ್ಲಿ, ಗೊತ್ತಿತ್ತು ಮುರಿದೋಗುತ್ತೆ ಅಂತ. ಸೊ ಅನ್ಕೊಂಡಂಗೆ ಮುರಿದು ಹೋಗಿದೆ. ಇದನ್ನು ಸುಮಾರು ಸಮರ್ಥನ್ ಡ್ರೆಸ್ಸಸ್. ಹ್ಞೂ ಈ ಸತಿ ಸಮರ್ಥಂಗೆ ಸಖತ್ತು ಡ್ರೆಸ್ಗಳು ತಂದಿದಲ್ಲ.
ಹ್ಞೂ ಎಲ್ಲ ಸಮ್ಮರ್ ಡ್ರೆಸ್ಸಸ್.
ಹ್ಞೂ ಇದು ಇದು ಸಮರ್ಥಂಗೆ ಅಂತ ಬೆಳ್ಳಿ ತಟ್ಟೆ ತಗೊಂಡ್ವಿ, ದಿನ ಅದು ಬೆಳ್ಳಿ ತಟ್ಟೆಲಿ ಊಟ ಮಾಡಿಸೋದಕ್ಕೆ ಅಂತ. ಸೊ ಬೆಳ್ಳಿ ತಟ್ಟೆ. ಆ್ಯಂಡ್ ಹಾಗೆ ಇದು ಪ್ರಶಾಂತಿಗೆ ನಾನು ಕೊಡಿಸಿದ್ದು ಕಡ್ಗ ಗಿಫ್ಟ್,
ಬೆಳ್ಳಿ ಕಡ್ಗ.
ಬೆಳ್ಳಿ ಕಡ್ಗ.
ದೊರೆ ಬೇರೆ ಕರು.
ಹ್ಞೂ ಅದು ನಿನಗೆ ಮಮ್ಮ ಮಾಡೋಕ್ಕೆ.
I think ಇಷ್ಟೇನೆ, ಇಷ್ಟೇ ಅಂತ ಅನ್ಸುತ್ತೆ. ಬಟ್ ಸುಮಾರು ಐಟಮ್ಸ್ ತೊಗೊಂಡು ಬಂದಿದ್ದೀವಿ. ಮೋಸ್ಟ್ಲಿ ನಾವು ಈಟೇಬಲ್ಸೇ ಜಾಸ್ತಿ ತೊಗೊಂಬರೋದು, ಯಾಕೆಂದರೆ ಇಂಡಿಯಾ ಸಖತ್ ಮಿಸ್ ಮಾಡ್ಕೊತಾ ಇರ್ತೀವಿ. ಫಸ್ಟ್ ಇನಿಷಿಯಲ್ ಬಂದಾಗಂತೂ ಒಂದು ಸಿಕ್ಸ್ ಮಂತ್ಸ್ಗಂತೂ ತಳ್ಳೋ ಅಷ್ಟು ಸ್ನ್ಯಾಕ್ಸ್ ತಂದಿರ್ತೀವಿ. ಮೋಸ್ಟ್ಲಿ ಎಲ್ಲ ಮಸಾಲೆ ಪುರಿ ಚುರ್ಮುರಿಗೆ ಯೂಸ್ ಮಾಡೋ ಅಂಥದ್ದು ಇರುತ್ತೆ. ಆ್ಯಂಡ್ ಚಿಪ್ಸು ಇದು ದಿಲ್ ಪಸಂದ್ ಎಲ್ಲ ಅಂತೂ ಮುಂಚೆನೇ ಖಾಲಿ ಮಾಡಿಬಿಡ್ಬೇಕು ಫಸ್ಟ್ ಫ್ಯೂ ಡೇಸಲ್ಲೇ. ಸೊ ಇದಿಷ್ಟು ನಾವು ಇಂಡಿಯಾಯಿಂದ ತಗೊಂಬಂದಿದ್ದು.